ನೀವು ಈ ಒಂದು ತಂತ್ರವನ್ನು ಮಾಡುವುದರಿಂದ ವರ್ಷ ಪೂರ್ತಿ ಸಂತೋಷವಾಗಿ, ನೆಮ್ಮದಿಯಾಗಿ, ಹಾಗೆಯೇ ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ಇದ್ರೂ ಅದು ಸಹಿತ ನೆರವೇರುತ್ತೆ. ಇಲ್ಲಿ ನೀವು ಒಂದು ಕೋರಿಕೆಯನ್ನಿಟ್ಟು ಇದನ್ನು ಮಾಡಬಹುದು, ಅಥವಾ ಎರಡು ಮೂರು ಆಸೆಗಳುಂಟು, ಅಥವಾ ಅದಕ್ಕಿಂತ ಜಾಸ್ತಿ ಒಂದು ಹತ್ತು ನಾನು ಜೀವನದಲ್ಲಿ ಕನಸನ್ನು ಕಂಡಿದ್ದೇನೆ, ಇದೆಲ್ಲ ನಂದು ಕೆಲಸ ಆಗಬೇಕು, ಇಂಥ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡಿದ್ದೇನೆ, ಎಲ್ಲ ಕೇಳ್ಬೋದಾ ಅಂದರೆ ನಿಮಗೆ ಎಷ್ಟು ಕೋರಿಕೆ ಉಂಟು ಅಷ್ಟು ಕೂಡ ಇವತ್ತು ನಾನು ಹೇಳುವಂತಹ ಈ ತಂತ್ರದಲ್ಲಿ ನೀವು ಕೇಳ್ಬೋದು. ಯಾವುದಾದ್ರೂ ಒಂದೇ ಕೇಳಿ ಅಂತ ಹೇಳಲ್ಲ, ಎಷ್ಟು ಬೇಕಿದ್ರೂ ನೀವು ಕೇಳ್ಬೋದು ನಿಮ್ಮ ಇಚ್ಛೆಯನ್ನು. ಈ ತಂತ್ರವನ್ನು ನೀವು ಯಾವಾಗ ಮಾಡಬೇಕು ಅಂದರೆ ಜನವರಿ ಒಂದನೇ ತಾರೀಕು, ಅಂದರೆ ನಾಳೆ. ನಾಳೆ ನೀವು ಇದನ್ನು ಮಾಡಬೇಕಾಗುತ್ತೆ. ಇಲ್ಲಿ ನೀವು ಯಾವುದೇ ಒಂದು ಸಮಸ್ಯೆಯನ್ನಿಟ್ಕೊಂಡು, ಆಸೆ ಕೋರಿಕೆಯನ್ನಿಟ್ಕೊಂಡು ನೀವು ಇದನ್ನು ಮಾಡಬಹುದು. ಸಮಸ್ಯೆ ಆಸೆ ಕೋರಿಕೆ ಅಂತ ಬಂದಾಗ ಹಣಕಾಸಿನ ಸಮಸ್ಯೆ ಇರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಪ್ರೀತಿಸಿದವರು ಮ್ಯಾರೇಜ್ಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆಯೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು, ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಮಾಟ mantra ವಶೀಕರಣ ಅನ್ನುವ ಸಮಸ್ಯೆ ಇರಬಹುದು, ಅಥವಾ ಸ್ವಂತ ಮನೆ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಕೋರ್ಟಿನಲ್ಲಿ ಕೇಸ್ ಉಂಟು, ವಿನ್ ಆಗಬೇಕು, ಕ್ಲಿಯರ್ ಆಗಬೇಕು, ಅಥವಾ ಗೌರ್ಮೆಂಟ್ ಜಾಬ್ಗೋಸ್ಕರ ನೀವು ಟ್ರೈ ಮಾಡ್ತಾ ಇರ್ಬೋದು, ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಅದು ಇರಬಹುದು, ಅಥವಾ ಬಿಸ್ನೆಸ್ ಸ್ವಲ್ಪ ಚೆನ್ನಾಗಿ ನಡೀಬೇಕು ನಂದು, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಏನೋ ಒಂದು ಕಿರಿಕಿರಿ ಮನೆಯಲ್ಲಿ, ಖುಷಿಯೇ ಇಲ್ಲ ಜೀವನದಲ್ಲಿ ಅನ್ನೋದಿರ್ಬೋದು, ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಏಜ್ ಆಗ್ತಾ ಉಂಟು ಮದುವೆ ಆಗ್ತಾ ಇಲ್ಲ ಅನ್ನುವ ಸಮಸ್ಯೆ ಇರ್ಬೋದು, ಅಥವಾ ಉದ್ಯೋಗ ಸಿಗ್ತಾ ಇಲ್ಲ, ಇನ್ಯಾವುದೇ ನಾನಾ ಕಾರಣಗಳಿರ್ಬೋದು, ಗುಪ್ತ ಸಮಸ್ಯೆ ಇರ್ಬೋದು, ಗುಪ್ತ ಆಸೆ ಇರ್ಬೋದು, ಅದಕ್ಕೆಲ್ಲವೂ ನೀವಿದನ್ನು ಮಾಡಬಹುದು. ಏನು ಮಾಡಬೇಕು ಅಂದರೆ ನೀವಿಲ್ಲಿ ಇದನ್ನು ಮಾಡಲಿಕ್ಕೆ ನಿಮಗೆ ಒಂದು ವೈಟ್ ಶೀಟ್ ಪೇಪರ್ ಬೇಕು. ಸಣ್ಣ ಸಣ್ಣ ಪೇಪರನ್ನು ನೀವು ತಗೊಳ್ಬೇಕು. ನಿಮಗೆ ಈಗ ಒಂದು ಆಸೆ ಇದ್ದರೆ ಒಂದು ಸಣ್ಣ ಪೇಪರ್ ತಗೊಳ್ಳಿ. ಎ ಫೋರ್ ಶೀಟನ್ನು ನಾಲ್ಕು ಫೋಲ್ಡ್ ಮಾಡಿ ಮಡಚಿ ಸಣ್ಣ ಪೇಪರ್ ಒಂದು ನಿಮ್ಮ ಅಂಗೈ ಅಗಲ ಅಷ್ಟು ಒಂದು ಸಣ್ಣ ಪೇಪರನ್ನು ತಗೊಳ್ಳಿ. ನನಗೆ ತುಂಬ ಆಸೆ ಉಂಟು, ಒಂದು ಹತ್ತು ಆಸೆ ಉಂಟು ಅಂದರೆ ಹತ್ತು ಸಣ್ಣ ಸಣ್ಣ ಪೇಪರನ್ನು ತಗೊಳ್ಳಿ. ನಂತರ ಪೆನ್ನು ಬೇಕು. ಪೆನ್ನು ಯಾವುದೇ ಕಲರ್ ಆಗ್ಬೋದು, ಆದರೆ ಕಪ್ಪು ಶಾಯಿ ಪೆನ್ನು, ಬ್ಲ್ಯಾಕ್ ಇಂಕ್ ಪೆನ್ನು ಬೇಡ, ಅದನ್ನು ಅವಾಯ್ಡ್ ಮಾಡಿಲ್ಲಿ. ಮತ್ತು ಇಲ್ಲಿ ನಿಮಗೆ ದಾಲ್ಚಿನ್ನಿ ಪೌಡರ್ ಅಥವಾ ಚಕ್ಕೆ ಅಂತ ನಾವೇನು ಕರಿತೇವೆ ಅದರದ್ದು ಪೌಡರ್ ಬೇಕು. ಇಡೀ ಚಕ್ಕೆ ಅಲ್ಲ, ಚಕ್ಕೆಯದ್ದು ಪೌಡರ್ ಬೇಕು ನಮಗೆ ಈ ತಂತ್ರವನ್ನು ಮಾಡುವಾಗ. ಹಾಗೆಯೇ ಒಂದು ಬಾಟ್ಲು ಬೇಕು, ಟ್ರಾನ್ಸ್ಪರೆಂಟ್ ಆಗಿರುವಂತಹ ಬಾಟ್ಲಿ, ಪ್ಲಾಸ್ಟಿಕ್ ಕೂಡ ಆಗ್ಬೋದು, ಗಾಜಿನದ್ದು ಕೂಡ ಆಗಬಹುದು.
ಇಲ್ಲಿ ನೀವು ಯಾವ ರೀತಿ ತಂತ್ರವನ್ನು ಮಾಡ್ತೀರಿ ಅಂದರೆ, ಫಸ್ಟಿಗೆ ನೀವು ಎಲ್ಲಿ ಮಾಡ್ತೀರಾ, ಸ್ನಾನ ಮಾಡಿಯೇ ಮಾಡಬೇಕು, ಪೂಜೆ ಮಾಡಿಯೇ ಮಾಡಬೇಕು ಅನ್ನುವ ನಿಯಮ ಏನೂ ಇಲ್ಲ. ಇಲ್ಲಿ ಮನಸ್ಸಿನ ಭಕ್ತಿ ಮುಖ್ಯ, ನಂಬಿಕೆ ಮುಖ್ಯ. ಹಾಗಾಗಿ ಇಲ್ಲಿ ನೀವು ನೀವು ಯಾವ ಪ್ಲೇಸಲ್ಲಿ ಇದನ್ನು ಮಾಡ್ತೀರಾ ಈ ತಂತ್ರವನ್ನು, ಆ ಪ್ಲೇಸನ್ನು ನೀವು ಸಾಂಬ್ರಾಣಿ ಹೊಗೆಯಿಂದಲೋ ಅಥವಾ ಅಗರಬತ್ತಿಯಿಂದಲೋ ನೀವು ಆ ಪ್ಲೇಸನ್ನು ಸ್ವಲ್ಪ ಅಂದರೆ ದೈವಿಕವಾಗಿ ಅದನ್ನು ಸ್ವಲ್ಪ ರಿಫ್ರೆಶ್ ಮಾಡಿ ಪವಿತ್ರಗೊಳಿಸಿ ಸಾಂಬ್ರಾಣಿ ಹೊಗೆ ಅಥವಾ ಉದ್ಬತ್ತಿಯನ್ನು ಅಲ್ಲಿ ಹಚ್ಚಿಡಿ ನೀವು ಮಾಡುವ ಪ್ಲೇಸಲ್ಲಿ. ಇದನ್ನು ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಯಾರನ್ನು ಬೇಕಿದ್ರೂ ನೆನೆಸ್ಬಿಟ್ಟು ಮಾಡ್ಬೋದು. ನಾನು ನನ್ನ ಆರಾಧ್ಯ ದೈವ Koragajja ಹಾಗೂ ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹವರ ಪ್ರೀತಿಯು ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajjನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಈ ತಂತ್ರವನ್ನು ನೀವು ಹೆಣ್ಮಕ್ಳು ಮಾಡುವಾಗ ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ ಇಲ್ಲಿ ಮಾಡಬಾರ್ದು ಅಂತ. ಹಾಗೆಯೇ ಇಲ್ಲಿ ಏನು ಮಾಡಬೇಕು ಅಂದರೆ, ಇವಾಗ ನಿಮಗೊಂದು ಆಸೆ ಇರುತ್ತೆ, ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ಕೆ ಎ ಎಸ್ ಆಫೀಸರ್ ಆಗಬೇಕು, ಪಿ ಡಿ ಒ ಆಗಬೇಕು ಅಥವಾ ಪಿ ಎಸ್ ಐ ಆಗಬೇಕು ಅಂತ. ಏನು ಮಾಡ್ತೀರಾ? ಚಿಕ್ಕ ಪೇಪರ್ನಲ್ಲಿ ನಿಮ್ಮ ಆಸೆ ನೆರವೇರಿರೋ ಥರ ಬರೀಬೇಕು. ಯಾವ ಥರ ಅಂದರೆ, ನಾನು ಕೆ ಎ ಎಸ್ ಎಕ್ಸಾಮ್ ಪಾಸಾಗಿ ಕೆ ಎ ಎಸ್ ಆಫೀಸರ್ ಆಗಿದ್ದೇನೆ, ನಾನೀಗ ತುಂಬ ಸಂತೋಷವಾಗಿದ್ದೇನೆ, ಧನ್ಯವಾದಗಳು ಅಂತ ನೀವು ಹೇಳಬೇಕು. ನೀವು ಪ್ರೀತಿಸಿದ ಹುಡುಗ ಅಥವಾ ಹುಡುಗಿ ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಿಮಗೆ ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ ನೀವು ಅವರು ನಿಮಗೆ ಕಾಲ್ ಮಾಡಿದ ಥರ ಬರೀಬೇಕು. ಹಾಗೆಯೇ ಅವ್ರು ನಿಮಗೆ ಮ್ಯಾರೇಜ್ಗೆ ಕಮಿಟ್ಮೆಂಟ್ ಕೊಟ್ಟ ಥರ ಪಾಸಿಟಿವ್ ಆಗಿ ನೀವಿಲ್ಲಿ ಅದು ನಡೆದ ಥರ ನೀವಿಲ್ಲಿ ಬರೀಬೇಕಾಗುತ್ತೆ. ಆ ನಂತರ ಒಂದು ಧನ್ಯವಾದವನ್ನು ಸಲ್ಲಿಸಬೇಕಾಗುತ್ತೆ. ಆ ಸಪರೇಟಾಗಿ ಪೇಪರನ್ನು ಮಾಡಿ, ನಿಮ್ಮದು ಒಂದು ನಾಲ್ಕೈದು ಆಸೆ ಇದ್ದರೆ ಒಂದೊಂದು ಆಸೆಗೆ ಒಂದೊಂದು ಸಪರೇಟಾಗಿ ಪೇಪರನ್ನು ಮಾಡಿ. ಆ ನಂತರ ಆರೋಗ್ಯ ಸಮಸ್ಯೆ ಇದ್ದರೆ ನನ್ನ ಆರೋಗ್ಯ ಈಗ ಸುಧಾರಿಸಿದೆ, ನಾನು ತುಂಬ ತನ್ ಚೆನ್ನಾಗಿದ್ದೇನೆ, ಧನ್ಯವಾದಗಳು. ನಾವು ಸ್ವಂತ ಮನೆ ಕಟ್ತಾ ಇದ್ದೇವೆ, ಈ ಮನೆಯಲ್ಲಿ ನಾವು ಸಂತೋಷವಾಗಿದ್ದೇವೆ, ನಮ್ಮದು ಸ್ವಂತ ಮನೆಯಾಯಿತು, ನಮ್ಮ ಯಜಮಾನರು ಸೈಟ್ ತಗೊಂಡ್ರು, ಧನ್ಯವಾದಗಳು. ಆ ಥರ ನಿಮಗೆ ಏನು ಆಸೆ ಉಂಟು ಅದನ್ನು ಬರೀಬೇಕು. ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದರೆ ನನ್ನ ಮಗ ಮಗಳು ಈಗ ನಾನು ಹೇಳಿದ ಮಾತನ್ನು ಕೇಳ್ತಾರೆ, ಇದರಿಂದ ನನಗೆ ತುಂಬ ನೆಮ್ಮದಿ ಸಿಕ್ಕಿದೆ, ನಾನು ಸಂತೋಷವಾಗಿದ್ದೇನೆ, ಧನ್ಯವಾದಗಳು ಅಂತ ಹೇಳಬೇಕು. ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂದರೆ ನಾನು ಮಾಡುವಂತಹ ವ್ಯಾಪಾರದಲ್ಲಿ ನನಗೆ ತುಂಬ ಅಭಿವೃದ್ಧಿ ಆಗ್ತಾ ಉಂಟು, ನಾನು ತುಂಬ ಸಂತೋಷವಾಗಿದ್ದೇನೆ, ದಿನದಿಂದ ದಿನಕ್ಕೆ ನನಗೆ ಲಾಭ ಹೆಚ್ಚಾಗುತ್ತಲೇ ಇದೆ, ಧನ್ಯವಾದಗಳು, ಈ ಥರ ಬರೀಬೇಕು.
ನನ್ನ ಗಂಡ ನನ್ನನ್ನು ಮುಂಚಿನ ಥರನೇ ಪ್ರೀತಿ ಮಾಡ್ತಾ ಇದ್ದಾರೆ. ನಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ನಾವು ನೆಮ್ಮದಿಯಿಂದ ಇದ್ದೇವೆ, ಧನ್ಯವಾದಗಳು. ಹಾಗೆಯೇ ಇನ್ಯಾವುದೇ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ನಿಮ್ಮ ಗುಪ್ತ ವಿಷಯ ಇರ್ಬೋದು, ಗುಪ್ತ ಸಮಸ್ಯೆ ಇರ್ಬೋದು, ಆಸೆ ಇರ್ಬೋದು, ಅದು ಅಂದರೆ ನೆರವೇರಿದ ಥರ ಆದ ಥರ ನೀವು ಫೀಲ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾಡಬೇಕು. ಎಂಥದ್ದೇ ಮನಸ್ಸಿನಲ್ಲಿ ದುಃಖ ಆಲೋಚನೆಗಳಿದ್ರೂ ಅದನ್ನೆಲ್ಲ ಥಿಂಕ್ ಮಾಡಬೇಡಿ. ನೀವು ಖುಷಿ ಖುಷಿಯಾಗಿ ಇದು ಮಾಡೋದ್ರಿಂದ ಅತಿ ಬೇಗ ನಿಮಗೆ ಇದು ರಿಸಲ್ಟನ್ನು ಕೊಡುತ್ತೆ. ಒಂದು ರೀತಿಯ ಮಿರಾಕಲ್ ಥರ ಇದು ವರ್ಕ್ ಮಾಡುತ್ತೆ ನಿಮಗೆ. ಯಾರೋ ನೀವು ಸಾಲ ಕೊಟ್ಟಿದ್ದೀರ, ಅವರು ನಿಮಗೆ ಸಾಲ ರಿಟರ್ನ್ ಕೊಡಬೇಕು, ನಾನು ಹಣ ಕೊಟ್ ಕೊಟ್ಟ ಹಣ ಅವ್ರು ನನಗೆ ರಿಟರ್ನ್ ಮಾಡಿದ್ದಾರೆ, ಇದರಿಂದ ನನಗೆ ತುಂಬ ಯೂಸ್ ಆಯಿತು, ಉಪಯೋಗ ಆಯಿತು, ಧನ್ಯವಾದಗಳು. ಹಾಗೆಯೇ ನಿಮಗೆ ಏನಾದರೂ ಬ್ಯಾಂಕಿಂದ ಲೋನ್ ಸಿಗಬೇಕು ಅಂದರೆ ಅಪ್ಲೈ ಮಾಡಿದರೆ ಲೋನ್ ಸಿಗ್ತಾ ಇಲ್ಲ ಅಂದರೆ ಬ್ಯಾಂಕಿಂದ ಲೋನ್ ಸಿಕ್ಕ ಥರ ಅದನ್ನು ಫೀಲ್ ಮಾಡಿಕೊಂಡು ಅದು ಹಣ ಏನಕ್ಕೆ ನೀವು ಖರ್ಚು ಮಾಡಬೇಕು ಅಂತ ಇದ್ದೀರಾ ಅದನ್ನೆಲ್ಲ ನೆನೆಸ್ಬಿಟ್ಟು ನೀವು ಫೀಲ್ ಮಾಡಿಕೊಂಡು ಅದನ್ನು ನೀವು ಪೇಪರ್ ಮೇಲೆ ಬರೀಬೇಕಾಗುತ್ತೆ. ಯಾವುದೇ ಒಂದು ಆಸೆ ಕೋರಿಕೆ ಸಮಸ್ಯೆಯನ್ನು ಇಟ್ಕೊಂಡು ಮಾಡ್ಬೋದು. ಬರೆದ ನಂತರ ಆ ಪೇಪರನ್ನು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಒಂದೊಂದೇ ಆಸೆ ಕೋರಿಕೆಯನ್ನು ಬರೀತೀರಾ ಪೇಪರ್ನಲ್ಲಿ. ಆ ನಂತರ ನೀವು ನಿಮ್ಮ ಆಸೆ ಕೋರಿಕೆಯನ್ನು ಬರೆದ ನಂತರ ಧನ್ಯವಾದಗಳನ್ನು ಹೇಳ್ತೀರಾ. ಅದರ ಕೆಳಗೆ ನೀವು ದೈವಿಕ ಸಂಖ್ಯೆ ಎಂಟು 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 ಈ ದೈವಿಕ ಸಂಖ್ಯೆಯನ್ನು ಬರೀಬೇಕು. ಫಸ್ಟಿಗೆ ನಿಮ್ಮ ಆಸೆ ನೆರವೇರಿದ ಥರ ಫೀಲ್ ಮಾಡಿಕೊಂಡು ಬರಿತೀರಾ. ಆ ನಂತರ ಧನ್ಯವಾದವನ್ನು ಸಲ್ಲಿಸ್ತೀರಾ. ಅದರ ಕೆಳಗೆ ನೀವು ಎಂಟು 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 ಈ ದೈವಿಕ ಸಂಖ್ಯೆಯನ್ನು ಬರೀಬೇಕು. ಇವಾಗ ನಾವು ಒಂದು ನಾಲ್ಕು ಆಸೆ ಅಂತ ಅಂದ್ಕೊಳ್ಳಿ. ಇವಾಗ ನಾಲ್ಕು ಆಸೆಗೂ ನೀವು ಬೇರೆ ಬೇರೆ ಪೇಪರಲ್ಲಿ ಬರ್ತಿದ್ದೀರಾ. ಅದು ಪ್ರತಿಯೊಂದರಲ್ಲೂ ಕೂಡ ನೀವು ಎಂಟು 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 ಅನ್ನುವಂಥ ದೈವಿಕ ಸಂಖ್ಯೆಯನ್ನು ನೀವು ಬರೀಬೇಕಾಗುತ್ತೆ. ಇದನ್ನು ತುಂಬ ಖುಷಿ ಖುಷಿಯಾಗಿ ಒಂದು ಪಾಸಿಟಿವ್ ಎನರ್ಜಿಯಿಂದ, ಪಾಸಿಟಿವ್ ವೈಬ್ರೇಷನಿಂದ, ದೈವಿಕ ಶಕ್ತಿಯಿಂದ, ದೈವಿಕ ವೈಬ್ರೇಷನಿಂದ ಮಾಡಬೇಕಾಗುತ್ತೆ. ಅಂದರೆ ಪಾಸಿಟಿವ್ ಆಗಿ ಮಾಡಿದಾಗ ಅಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ದೈವತ್ವ ಇರ್ಬೋದು, ಅದು ಫಾರ್ಮ್ ಆಗುತ್ತೆ, ನಿಮಗೇನೆ ಗೊತ್ತಾಗುತ್ತೆ ಮಾಡುವಾಗ. ಸೊ ಅದರಿಂದ ನಿಮಗೆ ರಿಸಲ್ಟ್ ಬರೋಕ್ಕೆ ಬೇಗ ಸುಲಭ ಆಗುತ್ತೆ. ನೀವು ಪಾಸಿಟಿವ್ ಆಗಿ ಮಾಡೋದ್ರಿಂದ ನಿಮ್ಮಲ್ಲಿ high vibration, high energy, high ದೈವಿಕ ಶಕ್ತಿ ಇರಬೇಕಾಗುತ್ತೆ. ಹಾಗಾಗಿ ಪಾಸಿಟಿವ್ ಆಗಿ ಮಾಡಿ, ಖುಷಿ ಖುಷಿಯಾಗಿ ಮಾಡಿ. ಆ ನಂತರ ಏನು ಮಾಡಬೇಕು ಅಂದರೆ, ನೀವು ಬರೆದಿರ್ತೀರಲ್ಲ ಆ ಪೇಪರನ್ನು, ಒಂದು ಪೇಪರನ್ನು ತಗೊಂಡು ಫೋಲ್ಡ್ ಮಾಡಿಬಿಟ್ಟು ಒಂದು ಗ್ಲಾಸ್ ಬಾಟ್ಲಿಯೊಳಗೆ ಹಾಕಬೇಕು. ಪ್ಲಾಸ್ಟಿಕ್ ಬಾಟ್ಲಿ ಕೂಡ ಹಾಕ್ಬೋದು, ಅದರ ಒಳಗೆ ಹಾಕಬೇಕು. ಆ ನಂತರ ನೀವು ದಾಲ್ಚೀನಿ ಅಥವಾ ಚಕ್ಕೆಯ ಪೌಡರ್ ಉಂಟಲ್ಲ, ಇಡೀ ಚಕ್ಕೆ ಅಲ್ಲ, ಚಕ್ಕೆಯದು ಪೌಡರು, ಅದನ್ನು ನೀವು ಸ್ವಲ್ಪ ಕೈಯಲ್ಲಿ ತಕೊಂಡು ಹಾಕಬೇಕು ಆ ಪೇಪರ್ನ ಮೇಲೆ. ಹಾಗೆಯೇ ಇನ್ನೊಂದು ಆಸೆ ಕೋರಿಕೆ ಇದ್ದಂತಹ ಪೇಪರ್ ಇರುತ್ತೆ ನಿಮ್ಮದು ಎರಡನೇ ಆಸೆದು, ಅದನ್ನು ಕೂಡ ಫೋಲ್ಡ್ ಮಾಡಿ ಮಡಚಿ ಅದರ ಮೇಲೆ ಹಾಕಿ, ಅಂದರೆ ಆ ಗ್ಲಾಸ್ನೊಳಗೆ ಹಾಕ್ತೀರಾ. ಅದರ ಮೇಲೆ ಪುನಃ ದಾಲ್ಚೀನಿ ಅಥವಾ ಚಕ್ಕೆಯದ್ದು ಪೌಡರ್ ಹಾಕ್ತೀರಾ. ಪುನಃ ಇನ್ನೊಂದು ಆಸೆಯದ್ದು ಬರ್ತಿರ್ತೀರ, ಅದರ ಮೇಲೆ ಕೂಡ ಹಾಗೇನೇ ಮಾಡ್ತೀರಾ. ನೀವು ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ ಇದನ್ನು.
ಯಾವುದೇ ಕಾರಣಕ್ಕೂ ಅಪನಂಬಿಕೆಯಿಂದ ಮಾಡಬೇಡಿ. ಕೆಲವೊಂದು ಸಲ ನಿಮಗೆ ಒಳ್ಳೆಯದಾಗಬೇಕು ಅಂದರೆ ಅಲ್ಲಿ ಒಂದು ನೆಗೆಟಿವ್ ಎನರ್ಜಿ ತಡೆಯುತ್ತೆ. ಸೊ ಹಾಗಾಗಿ ಮನಸ್ಸೆಲ್ಲ ಚಂಚಲ ಆಗಬಾರ್ದು. ನೀವು ಯಾವುದೇ ಸಮಯದಲ್ಲಿ ಮಾಡ್ಬೋದು. ಆನಂತರ ಅದನ್ನು ಮುಚ್ಚಿ ಇಡಬೇಕು. ಎಲ್ಲಿ ಇಡಬೇಕು ಅಂದರೆ ಯಾರಿಗೂ ಕಾಣದಂತಹ ಪ್ಲೇಸಲ್ಲಿ, ನಿಮ್ಮ ಬೆಡ್ರೂಮಲ್ಲಿ ಇರ್ಬೋದು ಅಥವಾ ಬೇರೆ ಮನೆಯಲ್ಲಿ ಯಾವುದಾದ್ರೂ ಪ್ಲೇಸ್, ಅಲ್ಮೇರದ ಮೇಲೆ ಇರ್ಬೋದು, ಯಾರಿಗೂ ಕಾಣಬಾರ್ದು. ಹಾಗೆಯೇ ನೀವು ಅದಕ್ಕೆ ಕೈ ಹಾಕಬಾರ್ದು. ಅದು ಒಂದು ವರ್ಷ ಪೂರ್ತಿ ನಿಮ್ಮ ಜೊತೆನೇ ಅಲ್ಲೇ ಇರಬೇಕಾಗುತ್ತೆ. ಅಂದರೆ ಮುಂದಿನ ಬರುವ ಇಪ್ಪತ್ತು ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ನೀವು ಇದನ್ನು ತೆಗೆಯಬೇಕಾಗುತ್ತೆ. ಆನಂತರ ಅದನ್ನು ನೀವು ಆ ಬಾಟ್ಲಿಯನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ಇರುವಂತಹ ಒಂದೊಂದೇ ಪೇಪರ್ಗೆ ಬೆಂಕಿ ಕೊಟ್ಟು ಅದರ ಬೂದಿಯನ್ನು ಗಾಳಿಯಲ್ಲಿ ಊದಬೇಕಾಗುತ್ತೆ. ಯಾವಾಗ ಇದು ಇದು ಮೂವತ್ತೊಂದನೇ ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಈ ಥರ ನೀವು ಮಾಡಬೇಕಾಗುತ್ತೆ. ಅಲ್ಲಿಯ ತನಕ ಒಂದು ವರ್ಷ ಪೂರ್ತಿ ನಿಮ್ಮ ಜೊತೆನೇ ಇರಬೇಕು. ನೀವು ಬೇರೆ ಯಾರಿಗೂ ಟಚ್ ಮಾಡಲಿಕ್ಕೆ ಬಿಡಬಾರ್ದು. ಹಾಗೆಯೇ ನೀವು ಆ ಸ್ಥಳಕ್ಕೆ ಪದೇ ಪದೇ ಕೈ ಹಾಕುವುದಿರ್ಬೋದು. ಅದನ್ನು ನಿಮ್ಮ ಆಸೆ ನೆರವೇರಿದ್ರೂ ಕೂಡ ನೀವು ಅದನ್ನು ಓಪನ್ ಮಾಡಿ ನೋಡಲಿಕ್ಕೆ ಹೋಗಬಾರ್ದು. ಅದು ಏನಾಯಿತು ಅಂತ ನೋಡಲಿಕ್ಕೆ ಹೋಗಬಾರ್ದು. ಏನಕ್ಕಂದ್ರೆ ಅಲ್ಲಿ ಒಂದು ನೀವು ಮಾಡಿದ ಈ ತಂತ್ರ ಮಾಡಿದ ತಕ್ಷಣ ಅಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಒಂದು ಫಾರ್ಮ್ ಆಗಿರುತ್ತೆ. ಅದನ್ನು ನಾವಾಗಿ ಅದನ್ನು ಬ್ರೇಕ್ ಮಾಡಲಿಕ್ಕೆ ಹೋಗಬಾರ್ದು. ಅಲ್ಲಿ ಅಂದರೆ ಬ್ರೇಕ್ ಮಾಡಿದರೆ ಅಲ್ಲಿ ನಮ್ಮ ಎಲ್ಲ ಮಾಡಿದ್ದು ವ್ಯರ್ಥವಾಗುತ್ತೆ ತಂತ್ರ. ಹಾಗಾಗಿ ಈ ಒಂದು ತಂತ್ರದಲ್ಲಿ ನೀವು ಇದೊಂದು ಜಾಗೃತಿಯನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಎಲ್ಲ ಆಸೆ ಕೋರಿಕೆ, ಎಷ್ಟೇ ಆಸೆ ಕೋರಿಕೆ ಇರಲಿ, ಸಮಸ್ಯೆ ಇರಲಿ, ಎಲ್ಲನೂ ಪರಿಹಾರ ಆಗುತ್ತೆ. ನೆಮ್ಮದಿಯ ಜೀವನವನ್ನು ನೋಡಿ ನೋಡಿ ಇದನ್ನು ನೀವು ನಾಳೆ ಒಂದು ದಿವಸ ಮಾಡ್ತೀರಾ, ಮತ್ತು ವರ್ಷ ಪೂರ್ತಿ ನೀವು ನೆಮ್ಮದಿಯಿಂದ ಖುಷಿಯಿಂದ ಯಾವುದೇ ಒಂದು ಸಮಸ್ಯೆ ಬರದೆ ಥರ ನಿಮ್ಮ ಆಸೆ ಕೋರಿಕೆ ಎಲ್ಲ ನೆರವೇರಿ ನೀವು ನೆಮ್ಮದಿಯ ಜೀವನವನ್ನು ಜೀವನವನ್ನು ಮಾಡ್ತೀರಾ. ಯಾರು ಕೂಡ ಮಿಸ್ ಮಾಡಬೇಡಿ ಈ ಒಂದು ತಂತ್ರವನ್ನು ಮಾಡುವುದನ್ನು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.